ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಈ ಹಿಂದೆಯಿಂದ ಏನು ಕೆಲವೊಂದು ಸತ್ಯ ಸಂಘಟನೆಗಳಿದ್ದವೋ ಅದನ್ನು ತಿಳಿಸ್ಲಿಕ್ಕೆ ಹೊರಟಿದ್ದೇನೆ. ಈ ವಿಚಾರವನ್ನು ಎಲ್ಲ ಸಾರಿಗೆ ನೌಕರರಿಗೂ ತಲುಪುವವರೆಗೂ ಶೇರ್ ಮಾಡಿ. ಯಾಕೋ ತಾಂತ್ರಿಕ ದೋಷದಿಂದ ಇವತ್ತು ಕೂಡ ಅಡಚಣೆ ಆಗ್ತಾ ಇದೆ, ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಆದರೂ ಪ್ರಯತ್ನ ಪಡ್ತೀನಿ. ಕೇಳಿಸ್ತಾ ಇದೆಯಾ ಬಂಧುಗಳೇ? ಕೇಳಿಸ್ತಾ ಇದೆ ಅಂದ್ಕೊಂಡಿರ್ತೀನಿ. ನೋಡಿ, ಹಿಂದೆ 1992ರಿಂದ ಒಂದು ಚುನಾವಣೆ ನಡೀತದೆ. ಆ ಸಂದರ್ಭದಲ್ಲಿ ಮಾನ್ಯ ಅನಂತ್ ಸುಬ್ರಾವ್ ಅವರು ಮಾನ್ಯತೆ ಪಡೀತಾರೆ. ನಂತರ 1996ಕ್ಕೆ ಚುನಾವಣೆ ನಡಿಬೇಕು, ನಡೆಯಲ್ಲ. ಕಾರಣ, ಇವರು ಏನು ಆಡಳಿತ ನಡೆಸ್ತಾ ಇರ್ತಾರೆ, ಮಾನ್ಯತೆ ಪಡೆದಿರುವಂಥ ಸಂಘಟನೆ, ಅವರ ಪದಾಧಿಕಾರಿಗಳು ಘಟಕಗಳಲ್ಲಿ ಅಧಿಕಾರಿಗಳಿಗೆ ಮನೆ ಬಂದಂತೆ ಕರ್ತವ್ಯನೇ ಮಾಡಲ್ಲ, ಮರದ ಬಂದಂತೆ ಮಾತಾಡ್ತಾರೆ. ಅವರು ಅಧಿಕಾರಿಗಳು ಕರ್ತವ್ಯ ಮಾಡೋಕ್ಕಾಗದ ರೀತಿಲಿ ನಡ್ಕೊಳ್ತಾ ಇರ್ತಾರೆ. ಇದನ್ನ ಆಗಿನ ಸಾರಿಗೆ ಸಚಿವರಾದಂಥ PGR Scindia ಅವ್ರಿಗೆ ಈ ವರದಿಗಳೆಲ್ಲ ಒಪ್ಪಿಸ್ತಾರೆ. ಅವತ್ತಿನ ದಿನ ಅವರು ಒಂದು ಕಾರ್ಪೊರೇಷನ್ ಇದ್ದದನ್ನು 4 ಕಾರ್ಪೊರೇಷನ್ ಮಾಡ್ತಾರೆ. ಅವತ್ತು ಇವರು ಆ ವಿಚಾರವಾಗಿ ಯಾವುದೇ ವಿರೋಧ ಮಾಡಲಿಕ್ಕೆ ಇವ್ರಿಗೆ ಶಕ್ತಿ ಇರಲ್ಲ ಅನ್ನುವಂಥ ವಿಚಾರದಲ್ಲಿ ಕುಗ್ಗಿಸಿರ್ತಾರೆ. ಯಾಕಪ್ಪ ಅಂದರೆ ಆ 4 ನಿಗಮಗಳ ಮಾಡಿ ಅವತ್ತಿನ ಲೀಡರ್ಗಳನ್ನ ಈ ವಿಭಾಗದಿಂದ ಆ ವಿಭಾಗ ನಿಗಮಕ್ಕೆ, ಆ ನಿಗಮಕ್ಕೆ, ಆ ನಿಗಮದಿಂದ ಈ ನಿಗಮಕ್ಕೆ ಅಂತ ಹೇಳಿ ಅಲ್ಲಿ ಜನನ ಇಲ್ಗೆ ಹಾಕೋದು, ಇಲ್ಲಿ ಜನನ ಅಲ್ಗೆ ಹಾಕಿ ತೊಂದರೆ ಕೊಟ್ಟಿರ್ತಾರೆ. ಅವತ್ತಿನಿಂದ 2008 2010 ಕಂಟ ಯಾವುದೇ ಲೀಡರ್ಗಳಿರಲ್ಲ, ಯಾವುದೇ ಸಂಘಟನೆನೂ ಚಾಲ್ತಿಲಿರಲ್ಲ. ಅಂಥ ಮಟ್ಟಕ್ಕೆ PGR Scindia ಅವರು ಮತ್ತು ಆಡಳಿತ ಮಂಡಳಿ ವ್ಯವಸ್ಥೆ ಮಾಡಿರುತ್ತೆ. ಅದರಿಂದ 1996, 2000 ಮತ್ತು 2004, 2008 ಹೀಗೆ ಅಲ್ಲಿಂದ ಇಲ್ಲಿ ತನಕ ಏಕಪಕ್ಷೀಯವಾಗಿ ಆಡಳಿತ ವರ್ಗ ವೇತನ ಜಾಸ್ತಿ ಮಾಡ್ಕೊಂಡು ಬಂದಿದೆ. ಈ ಮಾಡ್ಕೊಂಡು ಬಂದಿರುವಂಥ ವಿಚಾರದಲ್ಲಿ ಇವತ್ತು ಸಾರಿಗೆ ನೌಕರಿಗೆ ಸರ್ಕಾರಿ ನೌಕರಿಗಿನ್ನ ವೇತನ ಕಮ್ಮಿ ಆಗಿದೆ. ಅಂದರೆ ಅಂದು ಸರಿಯಾದಂಥ ರೀತಿಯಲ್ಲಿ ಹೋರಾಟ ಮಾಡಿ ನ್ಯಾಯ ಕೊಡಿಸಿದ್ರೆ ಇವತ್ತು ಬೇರೆ ಸಂಘಟನೆಗಳು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಬರ್ಲಿಕ್ಕೆ ಸಾಧ್ಯ ಆದದ್ದು ಮಾನ್ಯ ಅನಂತ್ ಸುಬ್ರಾವ್ ಅವರಿಂದನೇ. ಅವರು ಕರೆಕ್ಟಾಗಿ ನೌಕರಿಗೆ ನ್ಯಾಯ ಕೊಡಿಸಿದ್ರೆ ಇವತ್ತು ಯಾಕೆ ಬೇರೆ ಸಂಘಟನೆಗಳು ಹುಡ್ತಾ ಇದ್ವು? ಅವ್ರದೇ ಸಂಘಟನೆಯಲ್ಲಿದ್ದಂಥ ಲೀಡರ್ಗಳು ಬೇರೆ ಬಂದು ಸಂಘಟನೆಗಳು ಮಾಡಿದ್ರು. ಅದಕ್ಕೆ ಮೂಲ ಕಾರಣ ಒಂದು, ನಾನು ಇದ್ದಂಥ ಒಂದು ಸಂಘಟನೆ CITU, ನಾನು ರಾಜ್ಯ ಜಂಟಿ ಕಾರ್ಯದರ್ಶಿಯಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆ ಸಂಘಟನೆ ಬಂದು ಹಲವಾರು ರೀತಿಯಲ್ಲಿ ಕೆಲಸ ಮಾಡಿದ್ರು ನೌಕರ ಪರವಾಗಿ, ನಾನು ಒಳಗೊಂಡಂತೆ ಹಲವಾರು ಹೋರಾಟಗಳು ಮಾಡಿದ್ವಿ, ಕೇಂದ್ರ ಕಚೇರಿ ಮುಂದೆ ರಾಜ್ಯ ಪ್ರವಾಸಗಳು ಮಾಡಿದ್ವಿ. ಹಲವಾರು ರೀತಿಲಿ ಹೋರಾಟಗಳು ನಡೆದಾಗ ಇವರ ಉದ್ದೇಶ ಏನಾಗಿತ್ತು ಅಂದರೆ, 2008ರಲ್ಲಿ ಇದೇ ಒಂದು CITU ಹುಟ್ಟಿ ಒಂದು ಜಂಟಿ ಮಾಡಬೇಕು ಅಂತ ಹೋರಾಟ ಮಾಡಿದಾಗ ಇದೇ ಅನಂತ್ ಸುಬ್ರಾವ್ ಅವರು CITU ಬುಟ್ಟಿ ಬನ್ನಿ ನಾವು ಮಾಡ್ತೀವಿ ಅಂತೇಳಿ ಬೇರೆ ಸಂಘಟನೆಗಳನ್ನ ಕರ್ಕೊಂಡು ಜಂಟಿ ಮಾಡ್ಕೊಂಡು ಪ್ರಯತ್ನ ಮಾಡಿದ್ರು. ಆದರೆ ನಮ್ಮನ್ನ ಹೊರಗಡೆ ಇಟ್ಟರು. ಆದರೂ ನಾವು ಪ್ರಯತ್ನ ಬಿಟ್ಟಿಲ್ಲ. ಸಾರಿಗೆ ನೌಕರಿಗೆ ಏನಾದ್ರು ಒಂದು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಹೊರಟಾಗ 2008ರಲ್ಲಿ ಮಾನ್ಯ ಸಾರಿಗೆ ಸಚಿವರು ಚಲುವರಾಯ ಸ್ವಾಮಿಯವರು ಒಂದು ಅವಾಗಲೂ ಕೂಡ ಏಕಪಕ್ಷೀಯವಾಗಿ ನಿರ್ಧಾರ ವೇತನವನ್ನು ಮಾಡಿದ್ರು. ಮಾನ್ಯ ಅನಂತ್ ಸುಬ್ರಾವ್ ಅವ್ರಿಗೆ ನಾನು ಕೇಳ್ತೀನಿ, ಇಲ್ಲಿ ರಾಜ್ಯಾತೀತ ನಡಿಬೇಕು, ನಂದೇ ರಾಜ್ಯ ಆಗಬೇಕು, ನಾನೇ ಇರಬೇಕು ಅನ್ನುವಂಥ ನಿಮ್ಮ ಅಜೆಂಡಾದಿಂದ ಇವತ್ತು ಸಾರಿಗೆ ನೌಕರು ಇವತ್ತು ಈ ಮನಸ್ಥಿತಿಯಲ್ಲಿ ಇರುವಂಥದ್ದು. ಯಾಕೆ ಅಂತಂದ್ರೆ ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಇದ್ದದ್ದು ನಿಮ್ಮದೇ, ಅಂದರೆ AITCನೇ ಇದ್ದದ್ದು. ಅಂಗನವಾಡಿ, ಬಿಸಿ ಊಟ, ಬೀದಿ ಬದಿ ವ್ಯಾಪಾರಸ್ಥರು, ಕಟ್ಟಡ ಕಾರ್ಮಿಕರು, ದಿನಗೂಲಿ ನೌಕರರು, ಹೀಗೆ ಹಮಾಲಿ ನೌಕರರು, ಈಗ ಏನು ಸಂಘಟನೆಗಳಿದ್ದಾವೆ ಅವೆಲ್ಲ ನಿಮ್ಮಲ್ಲೇ ಇದ್ದವಂಥವು. ಈ ITI factory ಇರ್ಬೋದು, HMT factory ಇರ್ಬೋದು, ಅಲ್ಲೆಲ್ಲ ನೀವೇ ಇದ್ದವರು. ಅಲ್ಲಿ ನಿಮ್ಮ ಕೆಲಸಗಳು ಸರಿಯಾಗಿ ಆಗ್ದಲೇ ಇದ್ದಂಥ ಕಾರಣಾಂತರದಿಂದ ಇಲ್ಲಿ CITUನಲ್ಲಿ ಪ್ರಸನ್ನ ಕುಮಾರ್ ಅಂತ ಇದ್ರು. ಅವರು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದದ್ರಿಂದ ಇಡೀ ರಾಜ್ಯದ ಮೂಲ ಮೂಲೆಯಲ್ಲೂ CITU ಬೆಳ್ಕಂತು. ಆದರೆ ಸಾರಿಗೆ ಸಂಸ್ಥೆಯಲ್ಲಿ ಯಾವುದೇ ಕಾರಣಕ್ಕೂ CITU ಬರಬಾರ್ದು, ಅವ್ರನ್ನ ಹೆಂಗಾರ ಬಗ್ಗು ಬಡಿಬೇಕು ಅಂತೇಳಿ ನೀವು ಪಣ ತೊಟ್ರಿ. ಆ ಪಣ ತೊಟ್ಟದ ಕಾರಣಾಂತರದಿಂದ ತಿರ್ಗಾ 2012ಕ್ಕೆ ಮುಷ್ಕರ ಆಗುತ್ತೆ ಅನ್ನುವಂಥ ವಿಚಾರದಲ್ಲಿ ನಾವು ಅಷ್ಟೊತ್ತಿಗೆ ರಾಜ್ಯ ಪ್ರವಾಸ ಮಾಡಿ ನೌಕರನ್ನ ಜಾಗೃತಿ ಮಾಡಿದ್ವಿ. ಮಾಡಿದಂಥ ಸಂದರ್ಭದಲ್ಲಿ ನೀವೇನು ಮಾಡಿದ್ರಿ? ಇವ್ರಿಗೆ ಯಾವ ರೀತಿಲಾದ್ರೂ ಒಂದು ಅನ್ಯಾಯ ಆಗಬೇಕು ಅನ್ನುವಂಥ ವಿಚಾರದಲ್ಲಿ ನಮ್ಮನ್ನ ಆವಾಗಲೂ ಕೂಡ ಹೊರಗಡೆ ಇಟ್ಟು ಬಾಕಿಯವ್ರನ್ನ ಜಂಟಿ ಮಾಡ್ಕೊಂಡೋಗಿ ಮಾತುಕತೆಗೆ ಹೋದ್ರಿ. ಆಗ್ಲೂ ಕೂಡ ನೌಕರಿಗೆ ಎಷ್ಟು ಮೋಸ ಮಾಡಿದ್ರಿ ಅನ್ನೋದು ನನಗೆ ಗೊತ್ತಿದೆ. 2012ರಲ್ಲಿ ಎಷ್ಟು ಮೋಸ ನೀವು ಮಾಡಿದಿರಿ ಅಂತೇಳಿ. ಏನಂದ್ರೆ ಇದೇ ಮಾನ್ಯ ಆರ್ ಅಶೋಕ್ ಅವರು ಸಾರಿಗೆ ಸಚಿವರು, BJP ಸರ್ಕಾರ ಇತ್ತು. ಈಗೇನು ಮುಷ್ಕರ ಆಗುತ್ತೆ ಅಂತೇಳಿ 10% ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡ್ರು, ಬೇಸಿಗೆ ಕೊಟ್ಬಿಟ್ರು. ನೀವೇನ್ ಮಾಡಿದ್ರಿ?
ಆ ಕೊಟ್ಟಿದ್ದಂದ್ರೆ ಮಧ್ಯಂತರ ಅಂತ ಮಾಡಿ ಅರ್ಧ ರಾತ್ರಲ್ಲಿ ಹೋಗಿ 1 ಗಂಟೆ 2 ಗಂಟೆ ರಾತ್ರಿಯಲ್ಲಿ ಚರ್ಚೆ ಮಾಡಿ ಮಧ್ಯಂತರ ಅಂತ ಮಾಡಿಸಿದ್ರಿ. ಆ ಮಧ್ಯಂತರ ಅಂತ ಮಾಡಿಸೋದ್ರಿಂದ ಏನಾಯ್ತು? 500ರಿಂದ 2,000-2,500 ರೂಪಾಯಿ ಒಬ್ಬ ಎಂಪ್ಲಾಯ್ ಕಮ್ಮಿ ಆಯ್ತಾ ಇತ್ತು. ಇದನ್ನ 4 ಪೇಜ್ ಕರಪತ್ರ ಹಾಕಿ ನಾವು ಇಡೀ ರಾಜ್ಯ ಪ್ರವಾಸ ಮಾಡಿಕೊಂಡು ನೌಕರಿಗೆ ತಿಳಿಸ್ಕೊಂಡು ಬಂದ್ರೆ ನೀವು ಏನ್ ಮಾಡಿದ್ರಿ? ಇಲ್ಲ, CIT ಅವ್ರು ಹೇಳ್ತಾ ಇರುವಂತದ್ದು ಸುಳ್ಳು, ನಾವ್ ಹೇಳ್ತಾ ಇರೋದು ಸತ್ಯ ಅಂತೇಳಿ ನೀವು ಪ್ರಯತ್ನ ಮಾಡಿದ್ರಿ. ಆದ್ರೆ ನಾವು ಮಾನ್ಯ ಮಂಜುನಾಥ್ ಪ್ರಸಾದ್ MD ಇದ್ರು, ಪತ್ರ ಬರೆದ್ವಿ. ಈ ಅವತ್ ಮಾಡಿರುವಂತ ಏನ್ ವೇತನ ಒಪ್ಪಂದ ಸರಿಯಾ ತಪ್ಪಾ ಅಂತೇಳಿ. ಇಲ್ಲ, ನೀವ್ ಹೇಳ್ತಾ ಇರುವಂತದ್ದು 500ರಿಂದ 2,000-2,500 ರೂಪಾಯಿ ಕಮ್ಮಿ ಆಗುತ್ತೆ, ಅವತ್ತಿನ ಒಪ್ಪಂದದ್ದು ಕರೆಕ್ಟ್ ಆಗಿತ್ತು, ಇವ್ರು ಮಾಡ್ಕೊ ಬಂದಿರೋದು ತಪ್ಪು ಅಂತ ಹೇಳಿದ್ರಿ. ಆಗ ನೀವೇನ್ ಮಾಡಿದ್ರಿ? ಇಲ್ಲ ಇಲ್ಲ, ನಾವ್ ಹೇಳಿದ್ದೆ ಸರಿ ಅನ್ನುವಂಥ ವಾದ ಮಾಡಿ ನಮ್ಗೆ ಏನು ಕೇಂದ್ರ ಕಚೇರಿ ಹತ್ರ ಇರುವಂತ ಏನು CWS ಇದೆ ವರ್ಕ್ಶಾಪ್, ಆ ವರ್ಕ್ಶಾಪ್ ಹತ್ರ ನಾವು ಹ್ಯಾಂಡ್ ಬಿಲ್ ಕೊಡ್ತಾ ಇರೋ, ಇಡೀ ರಾಜ್ಯ ಪ್ರವಾಸ ಮಾಡ್ಕೊಂಡು ಹ್ಯಾಂಡ್ ಬಿಲ್ ಹಂಚ್ತಾ ಇದ್ವಿ. ಅಲ್ಲಿ ಬಂದು ಹ್ಯಾಂಡ್ ಬಿಲ್ ಹಂಚ್ತಾ ಇರ್ಬೇಕಾದ್ರೆ ನಿಮ್ಮವರು ಶರವಣ್ಣನ್ ಅಂತೇಳಿ ಪಾಪ ಹೃದಯಘಾತ ಆಗಿ ಅವ್ರ ಗೇಟಲ್ಲಿ ಹೋಗಿ ಕುಸ್ತ್ ಬೀಳ್ತಾರೆ ಪಂಚ್ ಮಾಡಿ. ಆದ್ರೆ ನಾವು ಅವ್ರನ್ನ ತಳ್ಳಿ ನೂಕಿ ಸಾಯಿಸಿದ್ರಿ ಅಂತೇಳಿ ನೀವು ನಮ್ಮ ಮೇಲೆ 302 ಕೇಸ್ ಹಾಕ್ಸಿದ್ರಿ, ನನ್ನನ್ನು ಒಳಗೊಂಡಂತೆ. ನಾವು 3 ತಿಂಗಳು ಅಬ್ಸ್ಕ್ಯಾಂಡ್ ಆದ್ವಿ. ಅಬ್ಸ್ಕ್ಯಾಂಡ್ ಆಗಿ ಏನಾಯ್ತು? 3 ತಿಂಗಳಾದ್ಮೇಲೆ ಅಲ್ಲಿ CCTV camera ಎಲ್ಲ ನೋಡಿದ್ಮೇಲೆ ಇಲ್ಲ, ಇವ್ರದ್ದೇನು ತಪ್ಪಿಲ್ಲ, ಅವರೇ ಅಲ್ಲಿ ಪಂಚ್ ಮಾಡಿ ಅವ್ರ ಹೃದಯಘಾತ ಆಗಿರುವಂಥದ್ದು ಅಂತೇಳಿ ಆಮೇಲೆ ಬಿ ರಿಪೋರ್ಟ್ ಆಯ್ತು. ಅಂದ್ರೆ ನಿಮ್ಮ ಉದ್ದೇಶ ಯಾವುದೇ ಸಂಘಟನೆ ನನ್ನ ಮುಂದೆ ಬರಬಾರ್ದು, ನಾನೇ ಇಲ್ಲಿ ಚಕ್ರಾಧಿಪತಿಯಾಗಿ ಇರಬೇಕು ಅನ್ನುವಂಥ ವಿಚಾರದಲ್ಲಿ ನೀವೇನ್ ಮಾಡಿದ್ರಿ? ಮ್ಯಾನೇಜ್ಮೆಂಟ್ಗೆ, ಸರ್ಕಾರಕ್ಕೆ ಯಾವುದೇ ಸಂಘಟನೆಗಳನ್ನ ಕರೀಬಾರ್ದು ಅಂತೇಳಿ ಪತ್ರ ಕೊಟ್ರಿ. ಇದೆಷ್ಟು ಸರಿ ಅನಂತ ಸುಬ್ರಾವ್ ಅವರೇ? ನಿಮ್ಮ ಚಕ್ರಾಧಿಪತಿ ಎಷ್ಟು ಸರಿ? ನಾನು ಕೇಳ್ತಾ ಇದ್ದೀನಿ. ಇವತ್ತು ನೀವು ಅದನ್ನೇ ಅಲ್ಲದೆ ತಿರ್ಗಿ 2016ರಲ್ಲಿ ಅಲ್ಲಿ ಎಲ್ಲಾ ಕಡೆ ಜಾಗೃತಿ ಮಾಡಿ ನಾವು ಹೋರಾಟ ಮಾಡಬೇಕು ಅಂತ ಬಂದ್ ಮಾಡಿದಾಗ ನಿಮಗೆ ಇದೇ ಶರ್ಮಾಜಿ ಅವ್ರಿಗೆ ನಾವು ನೇತೃತ್ವ ಕೊಟ್ವಿ. ನಾವು ಈ ಸಲಿನೂ ಜಂಟಿಯಾಗಿ ಹೋಗೋಣ, ಜಂಟಿಯಾಗಿ ಹೋಗ್ಲಿಲ್ಲ ಅಂದ್ರೆ ನಮಗೆ ಸರ್ಕಾರ ನಮಗೆ ಮೋಸ ಮಾಡುತ್ತೆ ಅಂತೇಳಿ ಹೇಳಿದಾಗ ನೀವು ಬರಲಿಲ್ಲ. 3 ತಿಂಗಳು ಟೈಮ್ ಕೊಟ್ವಿ. ಶರ್ಮಾಜಿಯವರು ನಿಮ್ಮನ್ನ ಕರ್ಕೊಬತ್ತಾರೆ ಕರ್ಕೊಬತ್ತಾರೆ ಅಂತ ನಾವು ಕಾದ್ವಿ. ಯಾಕೆಂದ್ರೆ ಶರ್ಮಾಜಿಯವರು ಒಂದೇ ಏಜು, ನಿಮ್ದು ಒಂದೇ ಏಜು, ಒಂದು ಒಂದು ಅಮಿಕಬಲ್ ಆಗುತ್ತೆ ಅಂತೇಳಿ ನಾವು ನಿಮ್ಗೆ ಕೊಟ್ರೆ ನೀವು ಬರಲೇ ಇಲ್ಲ. ಕೊನೆಗೆ ಸರ್ಕಾರ ಏಕಪಕ್ಷೀಯವಾಗಿ 8% ಘೋಷಣೆ ಮಾಡ್ತು. ಯಾವತ್ತು? ಜೂನ್ 30, 2016 ಜೂನ್ 28ನೇ ತಾರೀಕು. ನಾವೇನ್ ಮಾಡಿದ್ವಿ, ಇಲ್ಲಿ ಎಲ್ಲ ಸಭೆ ಕರೆದು ಜೂನ್ 30ನೇ ತಾರೀಕು ಒಂದು ಮೀಟಿಂಗ್ ಮಾಡಿ ಸ್ಟ್ರೈಕ್ ನೋಟಿಸ್ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಯಾವಾಗ? 2018ಕ್ಕೆ, ಸಾರಿ, 2016 ಜುಲೈ 18ಕ್ಕೆ ಮುಷ್ಕರಕ್ಕೆ ಕರೆ ಕೊಟ್ವಿ. ಆಗೇನ್ ಮಾಡಿದ್ರಿ ನೀವು? ಬೇರೆ ಇವರೆಲ್ಲಾರನು ತಿರ್ಗಾ ಮತ್ತೆ ಶರ್ಮಾಜಿ ಅವರೆಲ್ಲಾರನು ನೀವು ಕರ್ಕೊಂಡು ಮತ್ತೆ ನೀವೇನ್ ಮಾಡಿದ್ರಿ?
18ಕ್ಕೆ ನಾವು ಕೊಟ್ಟಿದ್ರೆ ನೀವು 25ಕ್ಕೆ ಕೊಟ್ರಿ. ಅಂದ್ರೆ ನಿಮ್ ಧೋರಣೆ ಏನು? ಒಗ್ಗಟ್ಟಾಗಿ ಹೋಗ್ಲೇಬಾರ್ದು, ನೌಕರಿಗೆ ನ್ಯಾಯ ಸಿಗ್ಲೇಬಾರ್ದು, ನೌಕರು ಇನ್ನೂ ಹೀಗೆ ಕಷ್ಟದಲ್ಲೇ ಇರಬೇಕು ಅನ್ನುವಂಥ ವಿಚಾರದಲ್ಲಿ ನೀವು ಅವತ್ತು ಕೂಡ ನೌಕರ ಮೇಲೆ ಅನ್ಯಾಯ ಮಾಡಿದ್ರಿ. ಆಯ್ತು, ನಮ್ಮ ಜೊತೆ ಬರಲಿಲ್ಲ. ನಾವು ಎಲ್ಲ ಡಿಪೋ ಡಿಪೋ ಗೇಟ್ ಗೇಟ್ಗೆ ಹೋದಾಗೆಲ್ಲ ಜನ ಏನು ಹೇಳಿದ್ರು, ನೀವೊಂದಿನ ಕೊಟ್ಟಿದ್ರಿ, ಅವರೊಂದಿನ ಕೊಡ್ತಾರೆ, ನಾವು ಯಾವ ದಿನ ಮುಷ್ಕರ ಮಾಡಬೇಕು ಅಂತೇಳಿ ಜನ ನಮ್ಮ ಮೇಲೆ ಗಲಾಟೆ ಮಾಡಿದ್ರು. ನಾವು ಮತ್ತೆ ಸಭೆ ಕರೆದು ನಾವು ತೀರ್ಮಾನ ಮಾಡಿದ್ವಿ, ಬೇಡಪ್ಪ ಈ ರೀತಿ ಗೊಂದಲ ಆಗೋದು ಬೇಡ, ಒಂದೇ ದಿನ ಹೋಗ್ಬೇಕು ಅಂತೇಳಿ ನಾವು ಅವ್ರು ಕೊಟ್ಟಿದ್ದ ದಿನನೇ ನಾವು ಕೊಡೋಣ ಅಂತೇಳಿ 18 ಇದ್ದ ದಿನ, ಜುಲೈ 18 ಇದ್ದ ದಿನ 25ಕ್ಕೆ ನಾವು ಕರೆ ಕೊಟ್ವಿ. ಆಗ್ಲೂ ಕೂಡ ನೀವು ಏನ್ ಮಾಡಿದ್ರಿ, CIT ಅವ್ರ ಜೊತೆ ನಮ್ಮನ್ನ ಸಭೆ ಕರಿಬೇಡಿ, ನಮ್ಮನ್ನ ಸಪ್ರೇಟಾಗಿ ಕರೀರಿ ಅಂತೇಳಿ ಮ್ಯಾನೇಜ್ಮೆಂಟ್ಗೆ ನೀವು ಒತ್ತಡ ಹಾಕಿದ್ರಿ. ಆಗ ಮ್ಯಾನೇಜ್ಮೆಂಟ್ ಅವರು ಅವ್ರು ಈಗ ಈ ತರ ಹೇಳ್ತಾ ಇದಾರೆ ಅಂತ ನಮ್ಗೆ ಹೇಳಿದಾಗ ನಾವೇನ್ ಹೇಳಿದ್ವಿ, ಆಯ್ತು ಅವ್ರು ಯಾವಾಗ ಹೇಳ್ತಾರೆ ಅದನ್ನೇ ಮಾಡಿ ಅಂತ ಹೇಳಿದ್ ನಾವು ಇದ್ ಮಾಡಿದಾಗ ಅವ್ರಿಗೆ 11 ಗಂಟೆ ಕರೆದಿದೀವಿ, ನೀವು 12 ಗಂಟೆ ಕರಿತೀವಿ ಅಂತೇಳಿ ಅವ್ರನ್ನ ಮೊದಲನೇ ಮೀಟಿಂಗ್ ಕರೆದ್ರು. ಕರೆದೇನಾಯ್ತು, ಅವತ್ತು ಕೂಡ ಇವರು ಬರೀ 25-30% ಕೇಳಿದ್ದು. ಅವತ್ತು CITU ಕೇಳಿದ್ದು 45%. ಆದ್ರೆ 25% ನೀವೇನ್ ಮಾಡಿದ್ರಿ, ಏಕಾಏಕಿ 18ಕ್ಕೆ ಬಂದಿದ್ದೀರಿ. ಅವ್ರು ಹೇಳಿದ್ರು ನೆಕ್ಸ್ಟು ಅವ್ರದ್ದೆಲ್ಲ ಮೀಟಿಂಗ್ ಆಗಿದೆ, ಹೊರಗಡೆ ಹೋಗಿ ಅಂತ ಕಳ್ಸಿದ್ರು. ಹೊರಗಡೆ ಹೋಗಿ ಅಂತೇಳಿ ಅವ್ರು ಹೊರಗಡೆ ಹೋದ್ರೆ ನಾವು ಒಳಗಡೆ ಹೋಗ್ತೀವಿ, ಅವರು ಹಂಗೆ ಕೇಳಿದಾರೆ ನಿಮ್ದೇನು ಅಂತ ಕೇಳ್ತಾರೆ. ನಾವು ಹೇಳ್ತೀವಿ, ನಾವು ತೆಲಂಗಾಣದಲ್ಲಿ ಇಷ್ಟಿದೆ, ಆಂಧ್ರದಲ್ಲಿ ಇಷ್ಟಿದೆ, ಮತ್ತೆ ಏನು ಸಾರಿ ಚೆನ್ನೈನಲ್ಲಿ ಇಷ್ಟಿದೆ, ತಮಿಳ್ನಾಡ್ದು, ನಮಗೂ ಈ ರೀತಿ ಕೊಡಬೇಕು, ಇಷ್ಟು ಕೊಡಬೇಕು ಅಂದ್ರೆ ಕನಿಷ್ಠ ಇಷ್ಟು ಪರ್ಸೆಂಟೇಜ್ ಆಗ್ಲೇಬೇಕು ಅಂತೇಳಿ ನಾವು ಒತ್ತಡ ಹಾಕಿದ್ವಿ. ಅದಕ್ಕೆ ಅವ್ರೇನ್ ಹೇಳಿದ್ರು, ಇದನ್ನ CM ಹತ್ರ ನಾವು ಹೇಳ್ತೀವಿ, ನಿಮ್ಮನ್ನ ಮತ್ತೆ ಸಭೆ ಕರಿತೀವಿ ಅಂತೇಳಿ ನಮ್ಮನ್ನ ಹೊರಗಡೆ ಕಳ್ಸಿದ್ರು. ಹೊರಗಡೆ ಕಳ್ಸಿದ್ಮೇಲೆ ನಾವು ಮೈಸೂರು ಬ್ಯಾಂಕ್ ಹತ್ರ ಜನರಿಗೆ ಪಬ್ಲಿಕ್ಗೆ ಕರೆಪತ್ರ ಹಂಚ್ತಾ ಇದೀವಿ. ಇವರು ಹೊರಗಡೆ ಹೋಗಿಲ್ಲ, ಒಳಗಡೆನೆ ಇನ್ನೊಂದು ರೂಮ್ನಲ್ಲಿದ್ದು ಮತ್ತೆ ಅವ್ರನ್ನ ಕರೆದು ಸಭೆ ಕರೆದು ಪ್ರೆಸ್ ಮೀಟೇ ಮಾಡ್ತಾ ಇದ್ದಾರೆ. 12% ಘೋಷಣೆ ಮಾಡ್ಬಿಟ್ರು. ಆದ್ರೆ ನಾವು ಅಲ್ಲಿಂದ ಓಡ್ ಬರ್ತೀವಿ, ಬ್ರೇಕಿಂಗ್ ನ್ಯೂಸ್ ಅಂತ ಗೊತ್ತಾದ ತಕ್ಷಣ ನಾವು ಅಲ್ಲಿಂದ ಓಡ್ ಬರ್ತೀವಿ. ಇಲ್ಲಿ MD ಅವ್ರ ಹತ್ರ, MD Kataria ಅವರು ಇದ್ರು ಅವಾಗ, ನಾವು MD Kataria ಅವ್ರ ಹತ್ರ ಕೇಳ್ತಾ ಇದೀವಿ, ಏನ್ ಸ್ವಾಮಿ ಇದು ಏನಾಗಿದೆ ಅಂತ ಕೇಳಿದಾಗ, ಇಲ್ಲ ಇಲ್ಲ ಇಲ್ಲೇನು ಇಲ್ಲ, CM ಹತ್ರ ಮಾತಾಡಬೇಕು ಬನ್ನಿ ಅಂತ ಹೇಳ್ತಾರೆ. ಅವತ್ತು ಕೂಡ ಇದೇ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರೇ ಇದ್ರು, ಮೊನ್ನೆ ಸಿದ್ದರಾಮಯ್ಯನವರೇ CM ಇದ್ರು. ಅವತ್ತು ಅವ್ರ ಮಗಂದು ಪ್ರಾಬ್ಲಮ್ ಆಗಿತ್ತು, ಹೊರಗಡೆ ದೇಶಕ್ಕೆ ಹೋಗ್ಬೇಕಾಗಿದೆ, ಆದ್ರೆ ಇವತ್ತಿಲ್ಲಿ ಮಾತುಕತೆ ಆಗ್ಬೇಕಾಗಿದೆ, ಅಲ್ಲಿಗೆ ಹೋಗ್ಬೇಕು ಅಂತೇಳಿ ಕರ್ಕೊ ಹೋದ್ರು. ನಾವು ಅಲ್ಲಿಗೆ ಹೋಗ್ತೀವಿ, ಅಷ್ಟ್ರೊಳಗಡೆ ಏನು ಇವತ್ತು ಏನು KBNN ಕಟ್ಟಿದ್ದಾರೆ ಮಹಾನ್ ನಾಗರಾಜ್ ಅವರು, ಅವತ್ತು ಅವರು ಅಲ್ಲಿ CM ಮನೆ ಒಳಗಡೆ ಕೂತ್ಕೊಂಡು ಹಾಸನದವ್ರಿಗೆ ಹೇಳ್ತಾರೆ, ಏ ಎಲ್ಲ ಆಗೋಗಿದೆ, 12% ಒಪ್ಕೊಂಡ್ ಆಗೋಗಿದೆ, ನೀವೆಲ್ಲ ಗಾಡಿ ಎತ್ತಿ ಗಾಡಿ ಎತ್ತಿ ಅಂತ ಹೇಳ್ತಾರೆ. ನಮ್ಮ ಜೊತೆ ಮಾತುಕತೆನೇ ಇಲ್ಲ. ಆಗ CM ಬರ್ತಾರೆ. CM ಬಂದು ಏನಪ್ಪಾ ನಿಮ್ದು ಏನ್ ವಿಚಾರ ಅಂತ ಕೇಳಿದಾಗ, ಇಲ್ಲ ಈ ಥರ ಆಗಿದೆ, ಆಯ್ತು ಬಿಡ್ರಪ್ಪ, ನೀವು ಹೇಳ್ದಂಗೆ CIT ಅವ್ರು ಹೇಳ್ದಂಗೆ 12% ನಾವು ಕೊಟ್ಟಿದ್ದೀವಿ ಗ್ರಾಸ್ಗೆ ಅಂತ ಹೇಳ್ತಾರೆ. ನಾವೇನು ಹೇಳ್ತೀವಿ, ಗ್ರಾಸ್ಗೆ ಔಟ್ಫ್ಲೋ ನಮ್ದೇನು, ನಮ್ಮ ಜೊತೆ ಏನು ಮಾತಾಡಿಲ್ಲ ಸ್ವಾಮಿ, ಇತಿಹಾಸದಲ್ಲೇ ಗ್ರಾಸ್ಗಾಗಿಲ್ಲ, ಬೇಸಿಕ್ ಆಗಬೇಕು, ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ, ಕನಿಷ್ಠ 15% ನೀವು ಕೊಡಲೇಬೇಕು ಅಂತ ಒತ್ತಡ ಹಾಕ್ತೀವಿ. ಆಗ CM ಮಾನ್ಯ ಕಟ್ಯಾರಿ ಅವ್ರಿಗೆ ರೇಗ್ತಾರೆ. ರೇಗಿ ನನ್ನ ಜೊತೆ ಇಲ್ಲಿ ಗ್ರಾಸ್ ಔಟ್ಫ್ಲೋ ಅಂತ ನನ್ನ ಹತ್ರ ಬತ್ತೀಯನಪ್ಪ, ಏನಿದು ನಿಮ್ಮ ಕತೆ ಅಂತೇಳಿ ಅವ್ರಿಗೆ ರೇಗ್ದಾಗ, ಇಲ್ಲ ಸ್ವಾಮಿ, ಮಾನ್ಯ ಅನಂತ ಸುಬ್ರಾವ್ ಅವರು ಮತ್ತೆ ಶರ್ಮಾಜಿ ಅವರು ಮಾತಾಡಿದ್ದಾರೆ, ನನ್ನ ಹತ್ರ ರೆಕಾರ್ಡ್ ಇದೆ ಅಂತೇಳಿ ಅವರು ಇದನ್ನ ಮಾಡ್ತಾರೆ. ನಮ್ಮ ಜೊತೆ ಮಾತಾಡಿದ್ದೀರಾ ನೀವು, ನಮ್ಮ ಜೊತೆ ಮಾತುಕತೆ ಮಾಡಿದ್ದೀರಾ ಅಂತ ನಾವು ಒತ್ತಡ ಹಾಕ್ತೀವಿ. ಅವತ್ತು ಹಂಗೆ ಒತ್ತಡ ಹಾಕಿದ್ದಕ್ಕೆ ಮತ್ತೆ ಅಲ್ಲಿ ಒಳಗಡೆ ಪುನಃ ಸಭೆ ಕರೀತಾರೆ, ಯಾರನ್ನ ಅವ್ರು ಕರ್ಕೊಂಡು ಹೋಗ್ತಾರೆ, ಅವ್ರನ್ನ ನಮ್ಮನ್ನ ಅಲ್ಲೂ ಬಿಡ್ತಾರೆ. ಬಿಟ್ಬಿಟ್ಟು ಒಳಗಡೆ ಹೋಗಿದ್ದು ನೋಡಿ, ಸ್ವಾಮಿ ನೀವು ಇಲ್ಲೇ ಕೊಟ್ಬಿಡಿ, ಸುಮ್ಮನೆ ಅನಾವಶ್ಯಕವಾಗಿ ಅಲ್ಲಿ ತೊಂದರೆ ಆಯ್ತದೆ ಅಂತೇಳಿ ಅವ್ರಿಗೆ ಒತ್ತಡ ಮಾಡ್ಬಿಟ್ಟು ಬರ್ತಾರೆ. ಬಂದು ಏಕಾಏಕಿ ಆಯ್ತು ನೀವು ಹೇಳ್ದಂಗೆ 12% ಬೇಸಿಕ್ ಕೊಡ್ತೀವಿ ಅಂತೇಳಿ ಒಪ್ಕೋತಾರೆ. ಅಲ್ಲೂ ಕೂಡ ನೌಕರಿಗೆ ಏನ್ ಮೋಸ ಆಯ್ತು, ಏನ್ ಇತರ ಭತ್ಯೆ 50ರಿಂದ 100% ಜಾಸ್ತಿ ಮಾಡ್ತೀನಿ, ಒಂದು ವರ್ಷಕ್ಕೆ 149 ಕೋಟಿ ಆಗುತ್ತೆ, ಒಟ್ಟು 4 ವರ್ಷಕ್ಕೆ 596 ಕೋಟಿ ಆಗುತ್ತೆ ಅಂತೇಳಿ ಪೇಪರ್ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಟ್ಟಿರ್ತಾರೆ. ಅದನ್ನ ಬಿಟ್ಕೊಟ್ಟಿರ್ತಾರೆ, ನಮಗ್ ಗೊತ್ತಾಗಲ್ಲ. ಸೆಪ್ಟೆಂಬರ್ಗೆ ಆರ್ಡರ್ ಬರುತ್ತೆ, 12% ಬೇಸಿಕ್ ಮಾತ್ರ, ಉಳಿದಂಥದ್ದು ಯಾವುದೂ ಇಲ್ಲ ಅಂತೇಳಿ. ಈ ರೀತಿ ಅನ್ಯಾಯ ಮಾಡಿರುವಂಥವ್ರು ಮಾನ್ಯ ಅನಂತ್ ಸುಬ್ರಾವ್ ಅವರು. ಇದು ಈ ವಿಚಾರದಲ್ಲಿ ನಾನು ಎದೆ ತಟ್ಕೊಂಡು ಹೇಳ್ತೀನಿ, ಎಲ್ಲಿಗೆ ಬೇಕಾದ್ರೆ ಬಂದು ಹೇಳ್ತೀನಿ, ನನ್ನ ಮೇಲೆ ಯಾವ FIR ಹಾಕ್ತೀರಾ ಹಾಕ್ಸಿ, ನಾನು ರೆಡಿ ಇದ್ದೀನಿ. ಕಾರ್ಮಿಕರಿಗೆ ಮೋಸ ಮಾಡಿ ಇವತ್ತು ನಾನೇ ಚಕ್ರಾಧಿಪತ್ಯ ಅನ್ನುವಂಥ ವಿಚಾರದಲ್ಲಿ ನೀವು ನಿಂತಿದ್ರಲ್ಲ, ಇದೆಷ್ಟು ಸರಿ? ಮಾನ್ಯ ಅನಂತ್ ಸುಬ್ರಾವ್ ಅವರೇ, ಇದು ಸರಿಯಲ್ಲ. ನೀವು ಹಿರಿಯರಿದ್ದೀರಿ, ಸಂಸ್ಥೆ ಉಳಿಸಿದೀವಿ, ಮತ್ತೊಂದು ಮಾಡಿದೀವಿ, ಮಗ್ದೊಂದು ಮಾಡಿದೀವಿ ಅಂತ ಹೇಳ್ತಾ ಇದ್ರಲ್ಲ, ಇವತ್ತು ಸಂಸ್ಥೆನ ಖಾಸಗೀಕರಣ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಯಾಕೆ ತುಟಿಕ್ ಪಿಟಿಕ್ ಅಂತ ಇಲ್ಲ ನೀವು? ಇವತ್ತು ಹೊರಗುತ್ತಿಗೆ ನೌಕರನ್ನ ತಗೋತಾ ಇದ್ದಾರೆ ಇಡೀ ರಾಜ್ಯದ ತುಂಬಾ. ಖಾಸಗಿ ಎಲೆಕ್ಟ್ರಿಕ್ಗಳು ಬಸ್ ಬರ್ತಾ ಇದಾವೆ, ನೀವೇ ಹೋಯ್ತೀರಿ, ಉದ್ಘಾಟನೆ ಮಾಡ್ತೀರಿ. ಇದು ಎಷ್ಟು ಸರಿ ನೋಡಿ? ನಾನು ಹೇಳೋದಿಷ್ಟೇ, ನಿಮ್ದೇನಂದ್ರೆ ನಾನೇ ಇರಬೇಕು, ಮತ್ತಾರು ಬರಬಾರ್ದು ಅನ್ನುವಂಥ ವಿಚಾರದಲ್ಲೇ ಇವತ್ತು ಇಷ್ಟೊಂದು ಸಂಘಟನೆ ಉಡ್ಲಿಕ್ಕೆ ಕಾರಣ ನೀವೇ. ನೀವು ಕರೆಕ್ಟಾಗಿ ನೌಕರಿಗೆ ನ್ಯಾಯ ಕೊಡಿಸಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇಷ್ಟೇ ಅಲ್ಲ, ಇವತ್ತೇನು ಮುಷ್ಕರಕ್ಕೆ ತಾವು ಕರೆ ಕೊಟ್ಟಿದ್ದೀರಿ, ಬೇಕೋ ಬೇಡವೋ ಅಂತ ಮಾಡ್ತಾ ಇದ್ದೀರಿ ನೀವು. ನೌಕರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನುವಂಥ ರೀತಿಲಲ್ಲ. ಇವತ್ತು ನಮೂನೆ 6 ನಮೂನೆ 4 ಫಿಲ್ ಮಾಡಿ ಕಾರ್ಮಿಕ ಇಲಾಖೆಗೆ ಮತ್ತೆ ಸಾರಿಗೆ ಸಚಿವರಿಗೆ, 4 ವ್ಯವಸ್ಥಾಪಕ ನಿರ್ದೇಶಕರಿಗೆ ನೀವು ಫಿಲ್ ಮಾಡಿ, ಫಾರಂ ಫಿಲ್ ಮಾಡಿ ಕೊಡಬೇಕಾಗಿರುವಂಥದ್ದು.
ಅದನ್ನ ನೀವು ಮಾಡಿಲ್ಲ. ಅದಕ್ಕೆ ಅವ್ರೇನ್ ಮಾಡಿದ್ದಾರೆ, ಈಗ 27ನೇ ತಾರೀಕು ಸಂಧಾನ ಸಭೆ ಕರೆದಿದ್ದಾರೆ. ಕರಿಬೋದಾಗಿತ್ತು, ನಾಳೆ ನಾಳಿದ್ದೆಲ್ಲ ಕರಿಬೋದಾಗಿತ್ತು. ನೀವು ಅವತ್ತಿನ ದಿನ ಕರೆಕ್ಟಾಗಿ ನೀವು ಕೊಟ್ಟು ನೀವು ಕರೆಕ್ಟಾಗಿ ಮಾಡ್ಸಿದಿದ್ರೆ, ಇದು ಬೇಕೋ ಬ್ಯಾಡವೋ, ನೌಕರಿಗೆ ನ್ಯಾಯ ಸಿಗ್ಬೇಕೋ ಬ್ಯಾಡವೋ ಅನ್ನೋ ರೀತಿಲಿ ನೀವು ಮಾಡ್ತಾ ಇರುವಂಥದ್ದು ಸರಿಯಲ್ಲ. ಇವಿಷ್ಟೆಲ್ಲ ಸಂಘಟನೆ ಹುಡ್ಲಿಕ್ಕೆ ಮಾನ್ಯ ಅನಂತ್ ಸುಬ್ರಾವ್ ಅವರೇ ನೀವೇ ಕಾರಣ. ನಾನು ಗಂಟಾಗೋಸುವಾಗಿ ಹೇಳ್ತೀನಿ, ಅವತ್ತು ಯಾವುದಕ್ಕೂ CITU ಬೇಡ ಬೇಡ ಅಂತ ಹೇಳಿದವರು ಇವತ್ತು CITUನ ಕರ್ಕೊಂಡು ಜಂಟಿ ಮಾಡ್ಕೊಂಡಿದ್ದೀರಿ. ಇವತ್ತು CITU ಅವ್ರನ್ನ ಕರ್ಕೊಂಡು ಜಂಟಿ ಮಾಡ್ಕೊಂಡಿದ್ದೀರಿ, ಅವತ್ತು ಬೇಕಾಗಿರ್ಲಿಲ್ಲ. ಅಂದ್ರೆ ನಿಮ್ಗೇನು ಅಂದ್ರೆ ಬೇರೆ ಸಂಘಗಳು ಬರಬಾರ್ದು, ನೌಕರಿಗೆ ನ್ಯಾಯ ಸಿಗಬಾರ್ದು, ನೌಕರು ಯಾವತ್ತು ಕಷ್ಟಲ್ಲೇ ಇರಬೇಕು, ಅವ್ರ ಕಷ್ಟ ಇದ್ರೆ ತಾನೇ ನಿಮ್ಮ ಹತ್ರಕ್ಕೆ ಬರೋದು. ಅಷ್ಟೇ ಸರಿ ಸಮಾನ ವೇತನ ಕೇಳಲಿಕ್ಕೆ ನಿಮ್ಗೆ ಏನಾಗಿದೆ? ಜಂಟಿ ಸಂಘಟನೆಯವರೇ, ನಿಮಗೆ ಎಲ್ಲರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ, ಸರಿ ಸಮಾನ ವೇತನ ಕೇಳಲಿಕ್ಕೆ ನಿಮ್ಗೆ ಏನಾಗಿದೆ? ಸರಿ ಸಮಾನ ವೇತನ ಆದ್ರೆ ನಿಮ್ಗೆ ಏನ್ ತೊಂದರೆ? ಸರಿ ಸಮಾನ ಅಂತಂದ್ರೆ ಈಗ ನೀವು ಹೇಳ್ಬೋದು ಸರ್ಕಾರಿ ನೌಕರದು ಕೆಲಸ ಇರ್ಬೋದು, ನಮ್ಮ ಸಾರಿಗೆ ನೌಕರ ಕೆಲಸಗಳಿರ್ಬೋದು, ಡಿಫ್ರೆನ್ಸ್ ಇದೆ ಅಂತೇಳಿ. ನಾವು ಅದನ್ನ ಕೇಳ್ತಾ ಇಲ್ಲ, ನೌಕರು ಅದನ್ನ ಕೇಳ್ತಾ ಇಲ್ಲ. ಈಗ ಅಲ್ಲಿ 3ನೇ ದರ್ಜೆ ಇರ್ಬೋದು, ಇಲ್ಲಿ 4ನೇ ದರ್ಜೆ, ಅಲ್ಲೂ 3ನೇ ದರ್ಜೆ 4ನೇ ದರ್ಜೆ ಇಲ್ವಾ? ಅದ್ರ ಲೆಕ್ಕಾಚಾರ ಇವತ್ತು 35% ಜಾಸ್ತಿ ಇದೆಯಾ ಡಿಫ್ರೆನ್ಸು, 45% ಜಾಸ್ತಿ ಇದೆಯಾ ಡಿಫ್ರೆನ್ಸು, ಅದನ್ನ ಕೇಳಿ ನೀವು. ನೀವೇ ಏಕಾಏಕಿ ಇಷ್ಟು ಕೇಳ್ತಾ ಇದ್ರಿ. ಆಮೇಲೆ ನನ್ಗೆ ಇನ್ನೊಂದು ಮೊನ್ನೆ ನಿಮ್ಮ ಮೀಟಿಂಗ್ನಲ್ಲಿ ಏನೋ ಒಂದು 13 14 ಕೇಳಬೇಕು, ಹಿಂಗಾಗಿದೆ ಮಾಡ್ತಾರೆ ಅಂತ ಹೇಳ್ತಾವ್ರೆ, ಹಾಗೆ ಹೀಗೆ ಅಂತ. ಆ ರೀತಿ ಏನಾರ ಆದ್ರೆ ಖಂಡಿತ ಕಾರ್ಮಿಕರು ನಿಮ್ಮನ್ನ ಸುಮ್ಮನೆ ಬಿಡಲ್ಲ. ದಯಮಾಡಿ ಈ ವಿಚಾರನ ಇಲ್ಲಿಗೆ ಮುಗಿಸ್ತೀನಿ, ನೆಕ್ಸ್ಟ್ ಎಪಿಸೋಡಲ್ಲಿ ಮುಂದುವರಿಸ್ತೀನಿ. ಯಾಕೆಂದ್ರೆ ಇಲ್ಲಿ ಜಾಸ್ತಿ ನಿಮಿಷ ಆದ್ರೆ ತೊಂದರೆ ಆಗುತ್ತೆ ಅಂತೇಳಿ ನೌಕರರು ನನಗೆ ಹೇಳಿದ್ದಾರೆ. ಆ ವಿಚಾರದಲ್ಲಿ ಮುಂದಿನ ಎಪಿಸೋಡಲ್ಲಿ ನಾನು ತಿಳಿಸ್ತೀನಿ ಬಾಕಿ ವಿಚಾರಗಳನ್ನ. ಹಲವಾರು ವಿಚಾರಗಳಿವೆ. ಮಾನ್ಯ ಆನಂದ್ ಸುಬ್ಬರವರೇ, ಈಗಲಾದ್ರೂ ಎಚ್ಚೆತ್ಕೊಳ್ಳಿ, ಕೊನೆ ಗಳಿಗೆಲಾದ್ರೂ ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ. ಇಲ್ಲಿಗೆ ನಾನು ಮಾತು ಮುಗಿಸ್ತೇನೆ. ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ವಿಷಯ ತಿಳಿಸ್ತೀನಿ. ನಮಸ್ಕಾರ.